ಚಿನ್ನಿ ಘಮ ಘಮ ಅಂತಿದ್ಯಾ? ಚಿನ್ನಿ ಘಮ ಘಮ ಅಂತಿದ್ಯಾ?
ಅದೇನೂ ಆಗಲ್ಲ. ಫೈನಲಿ ನಾವು ಲೊಕೇಶನಿಗೆ ಬಂದ್ವಿ. ನಂಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು, ಫ್ಲೋರ್ ಫುಲ್ಲು ಬಲೂನು ಮತ್ತು ಫಾಗ್ ಎಂಟ್ರಿ ಮತ್ತು ಬ್ಯಾಕ್ ಗ್ರೌಂಡು. ನನ್ನ ಮಗನ ಬರ್ತಡೇ ಇರೋದ್ರಿಂದ ನಾನು ರೌಂಡ್ ಶೇಪ್ ಡೆಕೋರೇಷನ್ ಇರಲಿ ಅಂತ ಹೇಳಿದ್ದೆ. ನೆಕ್ಸ್ಟ್ ಈ ಥರ ಗ್ರ್ಯಾಂಡ್ welcome ಇತ್ತು. ನಾನು ಫಸ್ಟು ಈ ನೇಮ್ನ ಓಕೆ ಮಾಡಿರಲಿಲ್ಲ.
ಆಮೇಲೆ
ದುಡ್ಡು ಖರ್ಚು ಮಾಡೋದು ವೇಸ್ಟ್ ಆಗಿಲ್ಲ.
<laughs> ನೀನೆಲ್ಲಿದ್ಯಾ? ಇಲ್ಲಿದ್ಯಾ?
ಆಫರ್ ಬಂದ್ಬಿಟ್ಟು 6 ಪರ್ಸನ್ಗೆ, ಅದರಲ್ಲಿ ಎಕ್ಸ್ಟ್ರಾ ಇದ್ದಾರೆ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಗಿಫ್ಟ್ ಬಂತು, ಎಲ್ಲಿ. Hi all, welcome back to my YouTube channel. ಇವತ್ತು ನನ್ನ ಮಗನ ಬರ್ತಡೇ, ಅದಕ್ಕೋಸ್ಕರ ರೆಡಿ ಆಗೋಣ ಅಂತ ರೆಡಿ ಆಗ್ತಿದ್ವಿ. ನಾನು ಆಲ್ರೆಡಿ ಹಿಂದಿನ ಬ್ಲಾಗ್ ತೋರಿಸಿದ್ನಲ್ವ, ನನ್ನ ಮಗನಿಗೆ ಬಟ್ಟೆ ಎಲ್ಲಿ ತಗೊಂಡೆ, ಎಷ್ಟಾಯಿತು ಅಂತ ಆಲ್ರೆಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಆ ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿ ಆದ್ವಿ.
ಚಿನ್ನಿ ಘಮ ಘಮ ಅಂತಿದ್ಯಾ? ಚಿನ್ನಿ ಘಮ ಘಮ ಅಂತಿದ್ಯಾ? ಇಟ್ಕೊಳ್ಳೋಣ ಪಪ್ಪ ಬರೋಷ್ಟರಲ್ಲಿ ಹೇಳಿ.
ಝೂಮ್ ಮಾಡ್ಬೋದಾ?
ಮಾಡ್ಬೋದು.
ಹಾಗೆ ನಮ್ಮ ಫ್ರೆಂಡ್ಸು ಬಂದಿದ್ದರು. ಸರಿ, ಅವರು ಮನೆಗೆ ಬಂದಿದ್ರಲ್ವ, ಅಷ್ಟರಲ್ಲಿ ನಮ್ಮ ಮನೆಯವ್ರು ಆಫೀಸ್ಗೆ ಹೋಗಿರಲ್ಲ, ಅವ್ರು ಬರೋಷ್ಟ್ರಲ್ಲಿ ರೆಡಿ ಆಗೋಣ ಅಂತ ರೆಡಿ ಆದ್ವಿ. ನನ್ನ ಮಗನ್ನ ನಿದ್ದೆ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ, ಯಾಕೆ ಅವನದೇ ಬರ್ತಡೇ ಅಲ್ವಾ, ಅದಕ್ಕೆ ಎಂಜಾಯ್ ಮಾಡಲಿ ಅಂತ. ಫಸ್ಟ್ ನಮ್ಗೆ ಏನಾದ್ರು ಫಂಕ್ಷನ್ ಇದ್ದರೆ ಮಕ್ಕಳನ್ನ ನೀಟಾಗಿ ನಿದ್ದೆ ಮಾಡಿಸ್ಬಿಟ್ರೆ ಅಲ್ಲಿ ಅವ್ರಿಗೆಲ್ಲ ನಿದ್ದೆ ಬರೋದು, ಆ ಥರ ನಮ್ಗೆ ಪ್ರಾಬ್ಲಮ್ ಆಗೋದು ಅದೇನೂ ಆಗಲ್ಲ. ಫೈನಲಿ ನಾವು ಲೊಕೇಶನಿಗೆ ಬಂದ್ವಿ. ಈ ಥರ ಒಂದು ವೀಡಿಯೋ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡ್ವಿ. ನನಗಂತೂ ತುಂಬ ಇಷ್ಟ ಆಯಿತು ಡೆಕೋರೇಷನ್ನು. ಈ ರೂಮಲ್ಲಿ ಬಂದುಬಿಟ್ಟು ಲವ್ ಪ್ರಪೋಸಲ್ಲು ನಾವಿವಾಗ ನೋಡ್ತಿದ್ದೀವಲ್ಲ, ಈ ರೂಮಲ್ಲಿ ಕಪಲ್ಸ್ದು ಯಾವುದೇ ಇವೆಂಟ್ ಇದ್ರೂ ಅದು ಆ ರೂಮಲ್ಲಿ ಇರುತ್ತೆ. ಇದು ನಾನು ಆ ರೂಮ್ದೇನು ವೀಡಿಯೋ ಮಾಡ್ಕೊಂಡಿಲ್ಲ. ಇದು ಬಂದುಬಿಟ್ಟು ಫ್ಯಾಮಿಲಿ, ಅಂದರೆ ಮಕ್ಕಳು ಬರ್ತಡೇ ಅಥವಾ ಫ್ಯಾಮಿಲಿಯವ್ರದ್ದು, ಪೇರೆಂಟ್ಸ್ದು ಆ ಥರ ಏನಾದರೂ ಇವೆಂಟ್ ಇದ್ರೂ ಈ ರೂಮಲ್ಲಿರುತ್ತೆ. ಇದು ಬಂದುಬಿಟ್ಟು ಒಂದು ವೀಕಿಗೆ ಒಂದ್ಸಲ ಚೇಂಜ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾವು ಈ ವೀಕಲ್ಲಿ ಈ ಥರ ಡೆಕೋರೇಷನ್ ಇತ್ತಲ್ಲ, ನಮ್ಗೆ ಇದು ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡ್ವಿ. ನಮ್ಮ ಮಗನ ಬರ್ತಡೇನೂ ಇವಾಗಲೇ ಇತ್ತಲ್ವ, ಇದು ನಿನ್ನೆಯನ್ನು ಮಾಡಿರೋದಂತೆ. ನಾನು ನನ್ನ ಮಗನ ಬರ್ತಡೇಗೆ ಈ ಥರ ಡೆಕೋರೇಷನ್ ತೊಗೊಂಡಿದ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು, ಫ್ಲೋರ್ ಫುಲ್ಲು ಬಲೂನು ಮತ್ತು ಫಾಗ್ ಎಂಟ್ರಿ ಮತ್ತು ಬ್ಯಾಕ್ ಗ್ರೌಂಡು. ನನ್ನ ಮಗನ ಬರ್ತಡೇ ಇರೋದ್ರಿಂದ ನಾನು ರೌಂಡ್ ಶೇಪ್ ಡೆಕೋರೇಷನ್ ಇರಲಿ ಅಂತ ಹೇಳಿದ್ದೆ. ಅದೇ ಥರ ಮಾಡಿದರು ಅವರು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಒಂದ್ಸಲಿ ಮಾಡಿದರೆ 4 to 5 days ಇದೇ ಇರುತ್ತೆ. ಯಾರ್ದು ಫ್ಯಾಮಿಲಿ ಇವೆಂಟ್ಸ್ ಇದ್ರೂ ಇದೇ ಥರ. ನೆಕ್ಸ್ಟ್ ಈ ಥರ ಗ್ರ್ಯಾಂಡ್ welcome ಇತ್ತು. ಇದು ನಮ್ಮ ಮಗನ ಬರ್ತಡೇ ಆಗಿರೋದ್ರಿಂದ ನಮ್ಮನ್ನು ಸೇರಿಸ್ಬಿಟ್ಟು ಗ್ರ್ಯಾಂಡ್ welcome ಮಾಡಿದರು. ಇದು ಫಾಗ್ ಎಂಟ್ರಿ ಇತ್ತಲ್ವ, ನನ್ನ ಮಗ ಅದನ್ನೇ ನೋಡ್ತಿದ್ದಾನೆ, ಇದೇನು ಈ ಥರ ಬರ್ತಿದೆಯಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಫೋಟೋಗ್ರಫಿನೂ ಇತ್ತಲ್ಲ, ಅದನ್ನು ಫೋಟೋ ಸ್ವಲ್ಪ ಕ್ಲಿಕ್ ಮಾಡಿದರು. ಫ್ಯಾಮಿಲಿ ಜೊತೆ ಇದ್ದರೆ ಸ್ವಲ್ಪ ಇವೆಂಟ್ಸ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರದ್ದು ಗ್ಲಾಸ್ ಹಾಕ್ಕೊಂಡಿದ್ರಲ್ವ, ರಿಫ್ಲೆಕ್ಟ್ ಆಗುತ್ತೆ ಅಂತ ಅಂದರು. ಸರಿ, ಅದನ್ನ ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ರು ಫ್ಯಾಮಿಲಿ ಜೊತೆ. ನಾನು, ನನ್ನ ಮಗ, ನಮ್ಮ ಮನೆಯವರು 3 ಜನನು ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು LED lights ಆಗಿರ್ಬೋದು ಇದೆಲ್ಲ. ನೆಕ್ಸ್ಟು ಇವಾಗ welcome ಮಾಡಿದ್ರು. Welcome ಮಾಡಿದ್ಮೇಲೆ ಅಲ್ಲಿ ಕೇಕ್ ಇದೆಯಲ್ವ, ನಾವು ಹಾಫ್ kg ಅಷ್ಟೇ ತೊಗೊಂಡಿದ್ವಿ. ನಾವು ಇದ್ದಿದ್ದೇ 6 ಜನ ಅಲ್ವಾ. ಪ್ರೈವೇಟ್ ಥಿಯೇಟರ್ ಇದು ಮೇಯ್ನ್ಲಿ ಬಂದುಬಿಟ್ಟು, ಅದಕ್ಕೋಸ್ಕರ ನಾವು 6 ಜನ ಅಷ್ಟೇ, ಲಿಮಿಟೆಡ್ ಪರ್ಸನ್ಸ್ ಅಷ್ಟೇ ಇದ್ದಿದ್ದು. ನಾವು ತುಂಬ ಜನ ಏನು ಇನ್ವೈಟ್ ಮಾಡಿಲ್ಲ. ಫಸ್ಟ್ ಇಯರು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಅದಕ್ಕೋಸ್ಕರ ಈ ಸಲ ಸಿಂಪಲಾಗಿರಲಿ, ನನ್ನ ಮಗನ ಬರ್ತಡೇ, ನಾವು ನಾವು ಅಷ್ಟೇ ಇರೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಇದು ಮಾಮೂಲಿ ರಜೆ ಇಲ್ದಿರೋ ದಿನ ಇರೋದ್ರಿಂದ ಫ್ಯಾಮಿಲಿಯವ್ರನ್ನೆಲ್ಲ ಇದು ಮಾಡಲಿಲ್ಲ. ನಾನು, ನಮ್ಮ ಮಾವ ಮತ್ತು ನಮ್ಮ ಮನೆಯವರು, ನನ್ನ ಮಗ, ಅದ್ರ ಜೊತೆಗೆ ಇನ್ನಿಬ್ಬರು ಫ್ರೆಂಡ್ಸ್ನ ಕರೆದಿದ್ವಿ ಅಷ್ಟೇ. ಬೇರೆ ಯಾರೂ ರಿಲೇಟಿವ್ಸ್ನ ಇನ್ವೈಟ್ ಮಾಡಲಿಲ್ಲ ಈ ಸಲ. ತುಂಬ ಸಿಂಪಲಾಗಿರೋದ್ರಿಂದ ಅದು ಸುಮ್ಮನೆ ಎಲ್ಲ ಒಬ್ರನ್ನ ಕರೆದು ಒಬ್ರಿಗೆ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಷ್ಟೇ ಜನ ಮಾಡಿದ್ವಿ. ಒಂದು 6 ಜನ ಆದರೆ ಸಾಕು, ಸಿಂಪಲಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸರಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿದ್ವಿ. ಒಳ್ಳೆ ಟೈಮ್ ಇರುತ್ತೆ ಅಂತ ಅಂದ್ಬಿಟ್ಟು ಆ ಟೈಮಲ್ಲೇ ಕೇಕ್ ಕಟ್ ಮಾಡಿ ನಾವು ಇದನ್ನು ಈವ್ನಿಂಗ್ ಇಟ್ಕೊಂಡಿದ್ವಿ. ಯಾಕೆ ಅಂತಂದರೆ ನನ್ನ ಮಗ ಹುಟ್ಟಿದ್ದು 2 ಗಂಟೆ 6 ನಿಮಿಷ. ಅವ್ರು ಹುಟ್ಟೋಕ್ಕಿಂತ ಮುಂಚೆನೇ ಬರ್ತಡೇ ಮಾಡಬಾರ್ದು ಅನ್ನೋದು ನಂದು ಮತ್ತು ನನ್ನ ಹಸ್ಬೆಂಡ್ದು ಒಪಿನಿಯನು. ಅದಕ್ಕೋಸ್ಕರ ನಾನು ಇವಾಗ ಆಲ್ರೆಡಿ 4 o'clock ಆಗಿದೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಬಿಟ್ಟು, ನೀವು ಯಾರಾದ್ರೂ ಈ ಥರ 12 ಗಂಟೆಗೆ ಮಾಡೋದು ಆ ಥರ ಎಲ್ಲ ಮಾಡಬೇಡ್ರಿ. ನಿಮ್ಮ ಮಕ್ಕಳು ಯಾವ ಟೈಮಲ್ಲಿ ಹುಟ್ಟಿರ್ತಾರೆ ಅದಾದಮೇಲೆ ಬರ್ತಡೇ ಮಾಡಿರಿ. ಆವಾಗ ಒಂದು ಒಳ್ಳೆ ವೈಬ್ ಇರುತ್ತೆ ಅಂತ ನನಗೆ ಪರ್ಸ್ನಲ್ ಒಪಿನಿಯನು. ನಿಮಗೇನಾದರೂ ಆ ಥರ ಅನಿಸಿದರೆ ನೀವು ಅದನ್ನೇ ಫಾಲೋಅಪ್ ಮಾಡಿ. ಇಲ್ಲ ನಮ್ಗೆ ಅದೇ ಕಂಫರ್ಟಬಲ್ ಅಂದರೆ ಅದು ನಿಮ್ಮ ನಿಮ್ಮ ಒಪಿನಿಯನು, ನೀವು ಯಾವ ಥರನಾದರೂ ಮಾಡ್ಕೋಬೋದು. ಸರಿ, ಕೇಕೆಲ್ಲ ಕಟ್ ಮಾಡಿ ಕೇಕ್ ತಿನ್ನಿಸ್ಕೊಂಡ್ವಿ. ನನ್ನ ಮಗನ ಹೆಸರು ಬಂದ್ಬಿಟ್ಟು Pannaga shayana ಅಂತ ಅಂದ್ಬಿಟ್ಟು. ಇದನ್ನು ಏನಕ್ಕೆ ಇಟ್ಟಿದ್ದೀವಿ ಅಂತ ಅಂದರೆ, ನನ್ನ ಮಗ ಇದ್ದಾನಲ್ವ, ಅವನಿಗೆ ಪಾಯಿಂದ ಹೆಸರು ಬಂದಿತ್ತು. ನಾವು ಹುಟ್ಟಿದ್ದು ಟೈಮು, ಡೇಟು ಅದ್ರ ಪ್ರಕಾರ ಹೆಸರಿಟ್ಟಿರೋದು. ಮತ್ತು ವಿತ್ ಅವನಿಗೇನು ಅಕ್ಷರ ಬಂದಿದ್ರೆ ಅದ್ರ ಜೊತೆಗೆ ಮತ್ತು ಅವನು ಲೈಫಲ್ಲಿ ಚೆನ್ನಾಗಿರಬೇಕು ಅನ್ನೋದು ನಮ್ಮದು ಒಂದು ಸ್ಮಾಲ್ ಕಾಂಟ್ರಿಬ್ಯೂಷನ್. ನಾವು ಇಡೋ ಹೆಸ್ರಿಂದನೂ ನಮ್ಮ ಮಕ್ಳ ಲೈಫ್ ಚೇಂಜ್ ಆಗುತ್ತೆ ಅಂದರೆ ನಾವು ಯಾಕೆ ಆ ಥರ ಹೆಸ್ರಿಡ್ಬಾರ್ದಲ್ವ? ಅದಕ್ಕೆ ಆದಷ್ಟು ನಮ್ಮ ಮಕ್ಕಳು ಫ್ಯೂಚರ್ಲಿ ಹೆಂಗಿರ್ತಾರೆ ಏನು ಅಂತ ನ್ಯೂಮರಾಲಜಿ ಪ್ರಕಾರ ನಾವು ಇಟ್ಟಿರೋದು. ಎಷ್ಟೊಂದು ಜನ ಕೇಳ್ತಿರ್ತಾರೆ, Pannaga shayana ಏನಕ್ಕಷ್ಟು ಡಿಫ್ರೆಂಟಾಗಿ ಇಟ್ಟಿದ್ದೀರ ನೀವು ಅಂತ ಎಲ್ಲ. ಬಟ್ ನಾವೇನು ಅಂತಂದರೆ ಬೇರೆಯವ್ರ ಹಿಂಗೆ ಅನ್ಕೋತಾರೆ ಹಿಂಗೆ ಅನ್ಕೋತಾರೆ ಅಂತ ಹೆಸ್ರಿಡೋದ್ಕಿಂತ ನಮ್ಮ ಮಕ್ಕಳನ್ನ ಫ್ಯೂಚರಲ್ಲಿ ಚೆನ್ನಾಗಿರಲಿ ಅಂತ ಇಡಬೇಕು.
ಎಲ್ಲ ಚಿನಿ ನೋಡಿಲ್ಲಿ, ಯಾರಪ್ಪದು? ಯಾರದು?
ನಾನು ಫಸ್ಟು ಈ ನೇಮ್ನ ಓಕೆ ಮಾಡಿರಲಿಲ್ಲ. ನನಗೆ ಪನ್ನಾಗ ಅನ್ನೋದು ಓಕೆ ಅನಿಸಿತ್ತು, ಬಟ್ Pannaga shayana ಅನ್ನೋದು ನಂಗೆ ಇಷ್ಟನೇ ಇರಲಿಲ್ಲ. ನಮ್ಮ ಮನೆಯವರಿದ್ದವರು ನೀವು ಪನ್ನಾಗ ಅಂತನಾರು ಕರಿಬೋದು, ನನಗೇನಂತಂದರೆ ಒಂದು ಹೆಸ್ರು ಇಟ್ಟರೆ ಆ ಹೆಸರು ಫುಲ್ಲು ಕರಿಬೇಕು. ಮತ್ತು ನಾನು ನನಗೆಲ್ಲ 2-3 ಹೆಸ್ರು ಇಟ್ಬಿಟ್ಟಿದ್ದಾರೆ, ಅವನಿಗೆ ಒಂದೇ ಹೆಸ್ರು ಇಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. Pannaga shayana ಅಂತ ಇಟ್ಟರೆ ಅದು ಕರಿಯೋಕ್ಕೊಂಥರ ಅನಿಸುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದಿದ್ದೆ. ಆವಾಗ ನಮ್ಮ ಮನೆಯವರು ಇಲ್ಲ ಪನ್ನಾಗ ಅಂತಲೂ ಕರಿಬೋದು, Pannaga shayana ಅಂತ ನಾವು ಯಾವಾಗಾದರೂ ಕರಿಬೋದು. ಒಟ್ಟು ನಾವು ಏನು ಹೆಸ್ರಿಟ್ಟಿರ್ತೀವಿ ಆ ಹೆಸರು ಕೂಗಿದ್ರೇ ಅವರಿಗೆ ಒಂದು ಒಳ್ಳೆ ಶ್ರೇಯಸ್ಸು ಅನ್ನೋದು ಒಂದು ನಂಬಿಕೆ. ಅದು ಫಸ್ಟಿಂದನೂ ದೊಡ್ಡವರಿಂದನೂ ಅದೇ ಥರ ಹೇಳೋದು. ಅದಕ್ಕೋಸ್ಕರ ನಾನು ಸರಿ ಪನ್ನಾಗ ಅಂತನಾದರೂ ಕರೆದ್ರೂ ಏನು ಅವರಿಗೆ ಒಂದು ಹೆಸ್ರಿಗೆ ಶಕ್ತಿ ಇರುತ್ತೆ ಅಲ್ವಾ, ಏನಾಗಲ್ಲ ಅಂತ ಅಂದ್ಬಿಟ್ಟು ನಾನು ಒಪ್ಕೊಂಡಿದ್ದು ಇದಕ್ಕೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಿದ್ದೀರಲ್ವ, ಬಲೂನ್ಸ್ ಆಗಿರ್ಬೋದು, ಇದೆಲ್ಲ ಎಷ್ಟು ಚೆನ್ನಾಗಿತ್ತು ಡೆಕೋರೇಷನ್ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. LED TVನೂ ಅಷ್ಟೇ. ಮತ್ತು ನೀವು ಪ್ರೈವೇಟಾಗಿ ನೀವು ನೀವೇ ಇರ್ತೀರ ಅಂತ ಅಂದರೆ ಈ ಥರ ಪ್ರೈವೇಟ್ ಥಿಯೇಟರ್ ಬುಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೀವು 6 ಮೆಂಬರ್ಸ್ಗಿಂತ ಎಬೋವ್ ಇರ್ತೀರಾ ಅಂತಂದ್ರೂ ಬುಕ್ ಮಾಡ್ಕೋಬೋದು, ಬಟ್ ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಇರುತ್ತಷ್ಟೇ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇದಕ್ಕೆ ಎಷ್ಟಾಯಿತು, ಏನಾಯಿತು, ಹೆಂಗೆ ಬುಕ್ ಮಾಡಿದ್ವಿ, ಎಲ್ಲಿರೋದು ಅಂತ ಎಲ್ಲ ಅಂದ್ಬಿಟ್ಟು. ನನ್ನ ಮಗ ಅಂತೂ ಇದೆಲ್ಲನೂ ನೋಡಿಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದ. ನಾವಂತೂ ಸಾಂಗ್ಸಿಗೆ ಅದು ಇದು ಮಾಡ್ಕೊಂಡೆಲ್ಲ ಎಂಜಾಯ್ ಮಾಡ್ತಿದ್ವಿ. ಸರಿ, ನಮ್ಮ ಮನೆಯವರು ಕೇಕ್ ಕಟ್ ಮಾಡಿದ್ದಾಯ್ತಲ್ವ, ಎಲ್ರಿಗೂ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಮಗನೂ ಸಾಂಗೆಲ್ಲ ನೋಡಿಕೊಂಡು, ಅವನಿಗೆ ಎಕ್ಸ್ಪೆಷಲಿ ಸಾಂಗ್ ಅಂದ್ರೇ ತುಂಬ ಇಷ್ಟ. ಅವ್ನು ಇವಾಗಿನೂ ನಾವು ಎಬ್ಬಿಸ್ಕೊಂಡು ಕರ್ಕೊಬರೋದಿರೋದ್ರಿಂದ ಸ್ವಲ್ಪ ಸೈಲೆಂಟಾಗಿದ್ದಾನೆ, ನೋಡೋಣ ಹೆಂಗೆ ಮಾಡ್ತಾನೆ ಅಂತ ಅಂದ್ಬಿಟ್ಟು.
ಯಾರದು? ಹಾ, ಆಮೇಲೆ ಆಮೇಲೆ ಯಾರು?
ಹ್ಮ್. ಹಾ, ಬಿಡ, ದುಡ್ಡು ಖರ್ಚು ಮಾಡೋದು ವೇಸ್ಟ್ ಆಗಲಿಲ್ಲ.
ಆಮೇಲೆ ನೀನೆಲ್ಲಿದ್ಯಾ? ಇಲ್ಲಿದ್ಯಾ?
ಹಾ, ಸಾಕಾಯ್ತು ಬಾ.
ಹಾ, ಸಾಕು, ಆನ್ ಮಾಡ್ಕೊಳ್ರಿ.
ಹಾ, ಸಾಕು. ಸರಿ ವಾ, ಮನೆ ಕಡೆ ಟೈಮ್ ಆಯ್ತು.
ಚೆನ್ನಾಗಿರೋದೆಲ್ಲ ಸಣ್ಣ ಕೊಡು.
ಯಾಕೋ ಅಲ್ಲೇ ಬಂಗಾಲಿ ಸಾಂಗ, ಬಂಗಾಲಿ ಬಂಗಾಲಿಯಾ?
ಓ.
ನನ್ನ ಮಗುನ ಅವಾಗೇ ಹೇಳ್ಸ್ಕೊಂಡು ಕರ್ಕೊಂಬಂದಿದ್ವಲ್ಲ, ಡಲ್ಲಾಗಿದ್ದ. ಇವಾಗ ಒಂದು 20 ನಿಮಿಷ ಆದಮೇಲೆ ಫುಲ್ಲು ಸ್ವಿಚ್ ಆನ್ ಆಗಿಬಿಟ್ಟಿದ್ದಾನೆ. ಫಸ್ಟೆಲ್ಲ ಅವ್ನು ಎಲ್ಲೇ ಹೋದ್ರು ಫಸ್ಟು ಫುಲ್ ಅಬ್ಸರ್ವೇಷನು, ನೆಕ್ಸ್ಟ್ ಏನಿದ್ರು ಆ್ಯಕ್ಷನ್ ಮಾಡೋದವನು. ಎಲ್ಲ ನೋಡ್ಕೊಂಡ, ಸರಿ ಓ ಇದು ನಮ್ಮದೇ ಪ್ಲೇಸು, ನಾನೇ ಇರಬೇಕು ಇಲ್ಲಿ ಅಂತ ಅಂದ್ಕೊಂಡು ಇವಾಗ ಫುಲ್ಲು ಡ್ಯಾನ್ಸು ಎಲ್ಲ ಮಾಡ್ತಿದ್ದಾನೆ. ಪ್ರೈವೇಟ್ ಥಿಯೇಟರ್ ಅಲ್ವಾ, ಅವನಿಗಂತೂ ಮ್ಯೂಸಿಕ್ ಇರೋದಕ್ಕೋದ್ಕು ಫುಲ್ ಖುಷಿಯಾಗಿದೆ. ನಾವು ಒಂದು 25 ಫೋಟೋಸ್ ಕೊಟ್ಟಿದ್ವಿ, ಅವರೇನೆ ಪ್ರಿಂಟ್ ಮಾಡಿ ತಂದು ಈ ಥರ ಹಾಕಿರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ತುಂಬ ಕಮ್ಮಿ ಅಮೌಂಟಲ್ಲಿ ಬೆಸ್ಟ್ ಡೆಕೋರೇಷನ್ ಅಂತ ನನಗೆ ಲಿಟ್ರಲಿ ಅನಿಸಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಲ್ವ. ನೀವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ನಾವು ತುಂಬ ದುಡ್ಡು ಖರ್ಚು ಮಾಡೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಎಲ್ಲ ನೋಡ್ಕೊಬಿಟ್ರಂತೂ ನಮಗೂ ಒಂದು ಕಂಫರ್ಟಬಲ್ ಇರುತ್ತೆ, ಮತ್ತು ಒಂದು ಫೀಲು ಇರುತ್ತೆ, ನಮ್ಮ ಮಕ್ಕಳು ಬರ್ತಡೇ ಹಿಂಗೆ ಮಾಡಿದ್ವಿ ಅಥವಾ ನಮಗೆ ಲವ್ಡ್ ಒನ್ಸ್ ಬರ್ತಡೇನ ಈ ಥರ ಮಾಡಿದ್ವಿ ಅಂತ ಒಂದು ಮೆಮೊರಿನೂ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು, ಇಲ್ಲಿ ಫುಲ್ಲು ನನ್ನ ರೂಮು ಸ್ಪೇಷಿಯಸ್ಸಾಗಿ ಎಷ್ಟಿದೆ ಅಂತ ಎಲ್ಲ ಥರ ತೋರಿಸ್ತಿದ್ದೀನಿ. ಇಷ್ಟು ದೊಡ್ಡದಾಗಿತ್ತು, ಆಲ್ಮೋಸ್ಟು ತುಂಬ ಜನ ಇರ್ಬೋದು. ಬಟ್ ಲಿಮಿಟೆಡ್ ಪರ್ಸನ್ ಆಫರ್ ಬಂದ್ಬಿಟ್ಟು 6 ಪರ್ಸನ್ಗೆ. ಅದರಲ್ಲಿ ಎಕ್ಸ್ಟ್ರಾ ಇದ್ದಾರೆ ಅಂದರೆ ಅಲ್ಲಿ ನಾನು ಆಲ್ರೆಡಿ ಹಿಂದೆ ಹೇಳಿರೋ ಥರ ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕಷ್ಟೇ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಗಿಫ್ಟ್ ಬಂತು, ಎಲ್ಲಿ ಏನು ಅಂತ ಎಲ್ಲ ನೆಕ್ಸ್ಟ್ ಹೇಳ್ತೀನಿ. Bye, take care, see you all.